ಮಸೂರಿ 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 ಎಲ್ಲಿದೆ ಎಲ್ಲಿದೆ? ಸರ್ ಸರ್ ಕ್ಯಾಮ್ರಾಮನ್ ಕ್ಯಾಮ್ರಾಮನ್, ನಾವು ಟಿವಿ ನೈನ್ ದಿಂದ ಬಂದಿದ್ದೇವೆ. ಇಲ್ಲೆಲ್ಲೇ ಮೊಸಳೆ ಅಂತ ಹೇಳಿದ್ರಿ. ಎಲ್ಲಿದೆ? ಓ ಕುಲ್ಕುಲಿ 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 ಅದು ಹರಿ ಹರಿ ಹರಿ. ಉಪ್ಪದ ರಂಡಿ ಹೋಗ ಉಪ್ಪದ. ಏ ತುಪ್ಪದು. ಗಾಯ್ಸ್ ಎಲ್ಲಾರು ನೋಡ್ರಿ, ಟಿವಿ ನೈನ್ ಅವ್ರು ಬಂದಾರ ಇಲ್ಲಿ. ಇವ್ರು ಕರಿಮಾರ ರಾವ್ಲ ಅಂತ ಇಲ್ಲೇ ಕೂತ್ಯಾದ್ರ ಆಗ ಹೋತು ಅಣ್ಣ. ನೋಡಿ ಫ್ರೆಂಡ್ಸ್, ಎಲ್ಲಾರು ಇಲ್ಲಿ ಗಜ ಗಜ ಮಾಡಕ್ ಬಂದಿದ್ದೇವು. ಹಂಗ ನೀರ್ ನೋಡ್ರಿ, ಈ ಕಡೆ ಬರ್ರಿ ತೋರಿಸ್ತೀನಿ, ಬರ್ರಿ ಬರ್ರಿ ಎಲ್ಲರೂ. ಇಲ್ಲಿ ಶ್ರೀಕಾಂತನು ಆಗಮಿಸಿದ್ದಾರೆ. ಈಗ ಶ್ರೀಕಾಂತ್ ಗುಳ್ಗುಂಟೆ ಅವರು ಆಗಮಿಸಿದ್ದಾರೆ. ಏ ನೋಡ್ರಿ, ಒಂದ್ ಟ್ರೈ ಮಾಡ್ರಿ. ಏನ್ ಕಟ್ಟಿಗೆ ಹೆಂಗ್ ತೆಗೆದ್ರು ಎಲ್ಲ. ಏ ಹುಚ್ಚಿ ನಸಕನಾಗೆ ಬಂದು ಆ ಕಡೆ ಪ್ಯಾಟರ್ನ್ ಕೆದ ಹೋಗಿ.
ಅಲ್ಲಿ ಗೊತ್ತದಾಗ
ಏ ಗಿಡದ ಬಳತ್ತಾವ್ರಿ, ಮಳಿ ಚಾಲೂ ಇಲ್ಲ. ಹಾಯ್ ಪರು, ಇವ್ರೆಲ್ಲ ನೋಡ್ರಿ ಗಜ ಗಜ ಮಾಡಕ್ ಬಂದಾರ ಇಲ್ಲಿ. ಹಾಯ್ ಎಲ್ಲರೂ ಹಾಯ್ ಹೇಳ್ಬೇಕು. ಏಯ್
ಮಳಿ ಬಂದವ್ರಿ ಈಗ ಏನ್ ಮಾಡಕ್ ಬರೋದ್ರ ಏನೈತಿ ಜಿಂದಗಿ ಒಳಗ ಬರ್ರಿ ನಮ್ಮ ನೀರ್ ನೋಡಕ ನಮ್ಮ ಊರಾಗ.
ಜಿಗಜಾಣಿ ಒಳಗ. ಹಲೋ ಹಲೋ ಮಿಸ್ಟರ್, ಎಲ್ಲರೂ ಬರ್ಬೇಕಂತ ಈ ಕಡೆ ಎಲ್ಲ ಪ್ಯಾಟ್ರನ್ ಕಿತ್ತು ಜರ ದೂರ. ಏಯ್ ತಿಳಿಸ್ಬೇಡ ನೇರ ಪಾವತ್ತಾತ್ಮಿ ಮಾಡಕ್ ಬರ್ತಾರ ನೋಡು. ಹೆಂಗಾಗ್ಯದ ಮಳಿ? ಒಟ್ ಚಂದ ಆಗ್ಯದ. ಒಂದ್ ನಾಲ್ಕು ಮಾತಾಡ್ಬೇಕಂತಂದು ವಿನಂತಿ ಆನಂದ್ ಲಾಡವ್ರು, ನಾಲ್ಕು ಮಾತಾಡ್ರಿ. ಮನೆ ಹೆಂಗಿದೆ ಯಾನ್ ಹೇಳ್ಬೇಕು ಒಂದ್ ನಾಲ್ಕು
ನಾವೇನ್ ಹೇಳೋದು ಇದ್ರ ಬಗ್ಗೆ? ಏ ಇಲ್ಲ, ನೀವೇ ಮತ್ತೆ
ಇಲ್ರಿ, ಒಂದ್ ನಾಲ್ಕು ಮಾತ್ ಮಾತಾಡ್ರಿ. ಯಾನ್ ಹೇಳ್ರಿ, ಹೆಂಗಿದೆ ಮಳಿ? ಮಳಿ ಮರಿಗದಿ ಏನ್ರ ಕಲ್ಪನೆ ಮಾಡ್ಕೊಂಡ್ರಿ ನಿಂಗ್ ಮಾತು
ಮಳಿ ಬರಗಿದೆ ಮಳಿ ಈ ಎಂದು ಯಾರ ಕನ್ಸ್ನಾಗ ಇರ್ಲಿಲ್ಲ ಮಳಿ ಆತನ ರಾತ್ರಿ ಕನ್ಸ್ ಮಳಿ ಬಂದ್ ಬಿಡ್ತಾರೆ.
ಬಾಳ್ ಅಂದ್ರ ಎರಡೂವರೆಗೆ ಚಲೋ ಇದಿಲ್ರಿ ಮಳಿ.
ಹಾ, ಎರಡೂವರೆಗೆ ಒಂದ್ ತಾಸು ಒಂದ್ ತಾಸು ಮಳಿ ಬಿದ್ದದ. ಹಾ, ಅನಾಹುತ ಮಳಿ ಬಿತ್ರಿ ಈ ನಮ್ಮನೆ ಎಂದೂ ಆಗಿಲ್ಲ.
ನಾವು ಹುಟ್ಟಿ ದೊಡ್ಡ ಹುಟ್ಟಿ ದೊಡ್ಡ ಹಾಕೊಂಡ್ ಬಂದ ಕರಿ ನಮ್ಗೆ ಮಳೆ ಆಗಿಲ್ಲ.
ನೀವು ಒಂದ್ ಎರಡು ಮಾತು ಮಾತಾಡ್ಬೇಕು. ಮಾತಾಡ್ ಮಾತಾಡ್ರಿ. ಯಾ ನೀವೆಲ್ಲ ಈ ಊರನ್ ಹಿರಿಯರಿದ್ರಿ, ನೀವು ಮಾತಾಡ್ರಿ. ಅಂತ ನೀವೇನ್ ಮಾತಾಡಲ್ರಿ? ಮಾತಾಡ್ರಿ ಒಂದ್ ನಾಲ್ಕು ಮಾತಾಡ್ ಮಾತಾಡ್ ಮಾತಾಡ್ರಿ. ಮಮ್ಮರಿ ಒಂದ್ ಮಮ್ಮರಿ ಒಂದ್ ನಾಲ್ಕು ಮಾತು ಮಾತಾಡ್ರಲ್ಲ ಅಂದ್ರ ನಮ್ಮ ಊರ ಬಗ್ಗೆ. ಹಿರಿ
ನಮ್ಮೂರ್ ಬಗ್ಗೆ ಅಂದ್ರೆ ಕೊಂಡ್ ಹಟ್ ಇಂಡಿ ಕಳ್ಸಂಗ ಅಯ್ಯರಿ
ಓಕೆ, ಏನೈತಿ ಜಿಂದಿ ಒಳಗ? ನೀರೊಳಗ ಬರ್ಬೇಕು, ಜಿಗಜಣಿ ಒಳಗ. ಬರ್ರಿ, ನಾವು ಹೋಗೋಣ ಆ ಕಡೆ.
ಕೇವಲ
ಕೇವಲ ಕೇವಲ ಐದೇ ನಿಮಿಷದಲ್ಲಿ ನಿಮಗೆ ಮುಂದಿನ ವಿಡಿಯೋ ತೋರಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎರಡೇ ಎರಡು ಗಂಟೆಯಲ್ಲಿ ಮಳೆ ಪ್ರವಾಹದಿಂದ ಜಿಗಜಣ್ಣಲ್ಲಿ ಒಡ್ಡು ಒಡೆದು ಕೆರೆ ಸ್ಟಾರ್ಟ್ ಆಗಿದೆ ಮತ್ತು ಬ್ರಿಡ್ಜ್ ಬ್ರಿಡ್ಜ್ ಮೇಲಿನ
ಹ್ಮ್ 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 ಶರ್ಟ್ ಆಗಿದೆ. ಬ್ರಿಡ್ಜ್ ಮೇಲೆ ನೀರು ಹರಿದೆ, ಹಾಗಾಗಿ
ನೀರು ಹರಿದೆ. ಎರಡು ಗಾಡಿಗಳು ಹರ್ಕೊಂಡು ಹೋಗಿವೆ. ಆದ್ರೆ ಎಲ್ಲಿ ಆದ್ರೆ ಎಲ್ಲಿ ಕಂಡು
ಎಲ್ಲಿ ಹೋಗ್ಯವು? ಏ, ಏನಾಗಿಲ್ಲ ಏನಾಗಿಲ್ಲ, ಶಾಂತ ಶಾಂತ.
ಸತ್ತಿಲ್ಲ ಸತ್ತಿಲ್ಲ.
ಸುಳೆ ಮಗನ ಹೋಯ್ತು, ಯಾರ್ದ ಜೋಡಿ ಹೊಡ್ಕೊ ಸುಳೆ ಮಗನ. ಬರ್ರಿ ಬರ್ರಿ ಬರ್ರಿ, ಈ ಕಡೆ ಹೋಗಿ ಈಗ ಅಭಿಮಾನಿಗಳು ಏನ್ ಹೇಳ್ತಾರಂತ ಕೇಳೋಣ. ಹೇಳು ಚಲೋ ಅದು. ಏಯ್ ಏಯ್ ಇಲ್ಲಿ ಬರ್ರಿ. ಈಗ ನಮ್ಮ ಪ್ರೇಕ್ಷಕರಿಗೆ ಏನ್ ಹೇಳಕ್ ಬರ್ತೀರಿ ಮಳೆ ಬಗ್ಗೆ? ಏ ನೀವೇನ್ ಹೇಳ್ತೀರಿ ಹೇಳ್ರಿ, ಬರ್ರಿ ಒಂದ್ ನಾಲ್ಕು ಮಾತಾಡ್ರಿ. ಮಳೆ ಹೆಂಗಾಗ್ಯದ? ಕಾಲೇಜ್ ಸುಟ್ಟಿ, ವಾಟ ಕಾಲೇಜ್ ಸುಟ್ಟಿ ಅಣ್ಣ ರೀ.
ನಮ್ಮ ಊರಂದ ಇದು ನೀರ್ ಹೇಳ್ಬೇಕಂದ್ರ ನಿಮ್ಗ ನಮ್ಮ ಊರಂದ ಇದು ನೀರೆಲ್ಲ ಏ ನಮ್ಮ ಊರ್ ಕಡೆ ಏನ್ ಬಂದ ಎರಲ್ ನೀರ ಅದೆಲ್ಲ ಬಂದ.
ಇದು ನೀ ಇಲ್ಲ ಇಲ್ಲಿ ಅದು ಎಲ್ ಅದು ಹೇಳ್ಬಿಡು. ಪ್ರೇಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತಿ?
ರೇಷಕ್ರಿ ಏನ್ ಹೇಳಕ್ಕೆ ಉಳ್ದಿಲ್ರಿ, ನೋಡ್ರಿ ಗುಡ್ಯಾಗ ಬಂದ ನೀರ.
ಹಂಗಾದ್ರೆ ಹೋಗೋಣ ನಾವು. ಜೈ ಹಿಂದ್, ಜೈ ಕರ್ನಾಟಕ ಅಂತ. ಏಯ್ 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 ಯಾಕೋ ಶಿರ್ಷ, ಇವ ಶಿರ್ಷಾಲ್ ಬಡಗೇರ. ಏ ಶಿರ್ಷ, ಆ ಕಡೆ ಬರ್ರಿ ಇಲ್ಲೇ.
आज की ताजा खबर,
आज की ताजा खबर, this is a water आया हमारे गांव में. इधर देख रही हमारा भाई आया. वो
जिगजेवनी गांव में बारिश आया,
बारिश बहुत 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 आया.
गांव डूब गया.
इधर देख के उसमें बोलो.
उसमें एक एक उसमें एक मगरमच्छ का मुंडी आ गया.
आज की आज आज की ताजा खबर, जिगजेवनी गांव में बारिश आया, जिगजेवनी गांव डूब गया.
डूब गया.
ओम रोम भाई,
ಈಗ ನಮ್ಮ ನಮ್ಮ ಪರವರು ನಾಲ್ಕು ಮಾತನ್ನು ಮಾತಾಡ್ಕೊಂಡು ಮಾತಾಡ ಮಾತಾಡ ನಾಲ್ಕು ಮಾತು.
ಉತ್ತಮವಾದ ಮಾತಂತೆ, ಅತಿ ಉತ್ತಮ.
ಮೊದಲ್ ಸಾಲಿ ಸುಟ್ಟಿ ಕಾಲೇಜ ಸರ್ ಎಲ್ಲ ಸುಟ್ಟಿ.
ಸುಟಿ.
ಈಗ ಇಲ್ಲಿ ಇಲ್ಲಿ ನಮ್ಮ ಆಯ್ಗಳು ಒಂದ್ ಎರಡು ಮಾತು ಮಾತಾಡ್ತಾರೆ, ಕೇಳ್ರಿ. ಹೇಳ್ರಿ, ಮಳೆ ಹೇಗೆ ಹೇಳ್ರಿ ಒಟ್ಟ.
ಕಳಕಳಿ
ಮಳೆ ಆಗ್ಯದ.
ಮಳೆ ಆಗ್ಯದಲ್ಲ,
ಒಟ್ಟು ಚೆನ್ನಾಗಿದೆನ್ರಿ? ಆಯ್ತು.
ನೀರ್ ಬಂದಾವಲ್ಲ ಹಳ್ಳಕ್ಕ.
ಏ ನಡ್ರಿ ನಡ್ರಿ ಲಚ್ಕೋ.
ಈಗ ವಾ ಹಿರಿಯರು ಹಿರಿಯರಿಗೆ ಆ ಕಡೆ ಕೇಳ್ ಬರ್ರಿ, ಈ ಕಡೆ ಜನ ನಾವು ಬೀಳೋದು ಆಗ್ಬಾರ್ದು.
आज की ताजा खबर है, जिगजवनी गांव में बारिश आ गया।
ಏದಾರ ಎರಡ್ ಮಾತ್ ಮಾತಾಡ್ಬೇಕಂದ್ ವಿನಂತಿ. ಮಳಿ ಹೆಂಗಾಗ್ಯದ? ಹೆಂಗಾಗ್ಯದ ಮಳಿ? ಚೆನ್ನಾಗಿ ಓಕೆ ಬರ್ರಿ.
ಮಳಿ ಬಂದಿಲ್ಲ, ಈ ಒಮ್ಮೆ ಮಳೆ ಆಗ್ಯದ. ಮತ್ತೆ ನೀ ನೀ ಹುಡ್ಗ ನಿನ್ನದ ಆಗ್ಯದಿಲ್ಲ ಮತ್ತೆ ಯಾವ ಸಲ ಆಗ್ಯದ? ಇಲ್ಲಿ ಒಂದು ಮತ್ತೆ ಮತ್ತೆ ಮತ್ತೆ
ಒಂದ್ ಎರಡು ಮಾತು ಮಾತಾಡ್ರಿ.
ಇದು ಏ ನಮ್ ಇವ್ರು ಹೇಳ್ತಾರ, ಇದು ಮಳಿ ಹೆಂಗಾಗ್ಯದ್ರಿ?
ಇದು ಇದು ಮಳೆ
ಮಳಿ ಮಳಿ ಹೆಂಗಾಗ್ಯದ್ರಿ?
ಏ ಮಳಿ ಯಾರು ನೋಡ್ತೀವಿ ಶಿವ ಯಾರು ನೋಡಿದ್ರು?
ಯಾರು ಇಲ್ರಿ, ಒಟ್ಟ ಟಿವಿ ನೈನ್ ಅದ್ರಿ ಇದು.
ಒಂದ್ ಎರಡು ಮಾತು ಮಾತಾಡ್ರಿ.
ಚಂದಾಗ್ಯದಿಲ್ರಿ?
ಏ ಮಳಿ ಭಾರಿ ಆಗ್ಯದಪ್ಪ, ನಮ್ಗೆ ಆನಂದ ಕೊಟ್ಟನ ದೇವ್ರ.
ಅಂದ್ರೆ ಎಷ್ಟ್ ವರ್ಷ ಐತ್ರಿ ಈಗ ಆಗಿ ಹಿಂಗ?
ಈಗ ಇದು ಇದು ಇಪ್ಪತ್ತು ವರ್ಷದ ಮ್ಯಾಗಿಂದ ಮಾತು.
ಇದು ಓ ಇಲ್ರಿ, ಮೂವತ್ತು ವರ್ಷ ಮಾತಾಡ್ತಾರ್ರಿ.
ಇಪ್ಪತ್ತು ವರ್ಷದ ಕೈ ನಮ್ಗೆ ಅಲ್ಲಿ ಅಂಬಾಬಾಯಿ ಗುಡಿ ಅಂತ ಕೆನದ ಹೋಗಿ ಏನು
ಅವ್ರು ಹೇಳ್ತಾರ ಸುಮ್ ಕುಂದ್ರು.
ಹಾ ಹಾ
ಹಿಂಗದ ಅನ್ರಿ,
ಅಲ್ಲಿ ಅಂಬಾಬಾಯಿ ಗುಡಿ ಅಂತ ಹೋಗಿ ಹೋಗದಾರ.
ಹಿಂಗ
ಹಾ ಹಾ ಇಪ್ಪತ್ತು ವರ್ಷದ ಮ್ಯಾಗ ಮೇಲ್ಪಟ್ಟ ಇದೆ ಇದು ಮಳಿ.
ಅಯ್ಯಪ್ಪ, ವಾಟ್ ಕೆಟ್ಟ ಆಗೈತ್ರಿ ಮಳೆ ಆಳೆ. ಈಗ ಮುಂದಿನವ್ರಿಗೆ ಕೇಳೋಣ ಬರ್ರಿ.
ನಡ್ರಿ ಮುಂದಿನ
ಈಗ ಮುಂದಿನ ಪ್ರೇಕ್ಷಕರಿಗೆ ಕೇಳೋಣ ಬರ್ರಿ.
ಬರ್ರಿ ನಡ್ರಿ.
ಹೌದು, ಇದು ಇಲ್ಲಿ ಇಲ್ಲಿ ಸರ್ ಇಲ್ಲಿ ಮಾತಾಡ್ತಾರೆ. ಇದು ಈಗ ನಮ್ಮ ಅಡೆ ಮಾಲಕರಾದಂತವ್ರು ಮಾತಾಡ್ಕೊಂಡು ಯಾರ ಮಾತು ಮಾತಾಡ್ರಿ ಹಂಗೆ ಮಳಿ. ಓ ಮಾತಾಡ್ರಿ, ಯಾರ ಮಾತು ಮಾತಾಡ್ರಿ ಹಂಗೆ ಮಳಿ. ಒಟ್ ಠೀಕ್ ಐದಲ್ರಿ, ಒಟ್ ಜೈ ಹಿಂದ್ ಜೈ ಕರ್ನಾಟಕ ಅನ್ರಿ. ಏ ಆ- ಏ ಆಕಾಶ ನಾನು ಮಾತಾಡ್ತಾನ.
ನೀನೇ ಮತ್ತೆ
ಇದು ಇದು ಮಳೆ ಹೆಂಗಾಗ್ಯದ ಅಂತ ಹೇಳ್ಬೇಕ್ರಿ ನೀವು ಎಲ್ಲರಿಗೆ. ಮಳೆ ಹೆಂಗಾಗ್ಯದ್ರಿ? ಚಲೋ ಆಗ್ಯದ, ಚಲೋ ಆಗ್ಯದಿಲ್ರಿ? ಎಲ್ಲರಿಗೂ ಲೈಕ್ ಮಾಡತ್ ಹೇಳ್ರಿ.
ಅಲ್ಲಿ ಕೇಳು, ಅಲ್ಲಿ ಕೇಳು.
ಹಾ, ಇದು ನೀವು ಒಂದ್ ನಾಲ್ಕು ಮಾತು ಮಾತಾಡ್ರಿ ಹೇಳ್ರಿ. ಏನ್ ಹೇಳಕ್ ಇಷ್ಟಪಡ್ತೀರಿ ಜನ ಮಂದಿಗೆ?
ಏ ಭಾರಿ ಮಳಿ ಏನೋ ಏಕ್ ನಂಬರ್ ಮಳಿ ಆಗೈತಿ ನಿಮ್ಗ.
ಹಾ ರೀ,
ಇದು ಎಲ್ಲ ನೋಡಿದವ್ರ ಲೈಕ್ ಶೇರ್ ಮಾಡ್ರಪ್ಪ.
ಓಕೆ ಡನ್. ಜೈ ಹಿಂದ್ ಜೈ ಕರ್ನಾಟಕ. ಏ ಬರ್ರಿ ಬರ್ರಿ. ಏ ಟಿವಿ ನೈನ್ ಟಿವಿ ನೈನ್ ಬಂದ್ ಬಂದ ಹೇಳಿ ಹೇಳ್ರಿ. ಹಾ
ಓ ನಮ್ಮೂರ ಹೆಮ್ಮೆ ಹೆಮ್ಮೆ ಪುತ್ರ ನಮ್ಮೂರಾಗ ಅತಿ ಉತ್ತಮ ಅದಾವ ನಮ್ಮ ಊರ.
ಇವಾಗ
ಮನೆಗೆ ಹೋಗ್ಬೇಕು.
ಬರ್ರಿ, ಇಲ್ಲಿ ತೋರಿಸ್ತೀನಿ ಬರ್ರಿ ಎಲ್ಲರಿಗೂ. ನೋಡಿ ಫ್ರೆಂಡ್ಸ್, ಹೆಂಗ ಕೂಡಾರ ಮಳಿ.
ಹಾಯ್ ಗಾಯ್ಸ್, ನಾನು ಅವಿನಾಶ್ ಭಜಂತ್ರಿ, ಇವ ಆಕಾಶನ.
ಅವಿನಾಶ್ ಭಜಂತ್ರಿ ಅವ್ರು ಒಂದ್ ಎರಡು ಮಾತು ಮಾತಾಡ್ಬೇಕು. ಹೆಂಗ ಮಳಿ?
ಏ ರಾಹುಲ್ ಇಂಗೋಲೆ.
ಏನೈತಿ ಜಿಂಗ आज बारिश आकर
आज बारिश आया हमारे गांव में बहुत बहुत.
ಇಂಗ್ಲಿಷ್
this call this is call this ಚಾಲು ಮಾಡಿದೇನು.
ವಾತ ವಾತ what is ಗೋಲ್ಡ್ ಕನ್ನಡ.
ಏಯ್
ಎಲ್ಲ ನೋಡ್ರಿ ಫ್ರೆಂಡ್ಸ್, ಎಲ್ಲಾ ಕಡೆ ಹೆಂಗಾಗ್ಯದ ಒಟ್ಟ ಎಲ್ಲ
ವಿಡಿಯೋ ಮಾಡಿ.
ಹಾಯ್ ಎವ್ರಿಬಡಿ.
ನೋಡಿ ಫ್ರೆಂಡ್ಸ್, ಎಲ್ಲ ಕುಂಡ್ಯಾರ ಮಳೆ ಆಗ್ಯದ ನೋಡ್ರಿ, ಎಲ್ಲ ಹೆಂಗ್ ಹೊಂಟದ ಹರಿದು.
ಈ ತರ ಆಗಿದೆ, ನಿಮ್ಮ ಅಭಿಪ್ರಾಯ ಏನು?
ಇಲ್ಲಿಗೆ ನಮ್ಮ ವಿಡಿಯೋ ಮುಕ್ತಾಯ ಮಾಡ್ತೀನಿ.